ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಯಾರಪ್ಪ ಈ ಬಾರಿ ಸ್ಟಾರ್ ಕ್ಯಾಂಪೇನರ್ ಆಗ್ತಾರೆ ಅಂತ. ಅದರಲ್ಲೂ Bengaluru ಜಿಲ್ಲಾ ಬಿಜೆಪಿ ಘಟಕ ಏನು ಮಾಡ್ತಾ ಇದೆ, ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿಜೆಪಿ ಘಟಕ ಈಗ ಪಕ್ಕದ ಆಂಧ್ರ ಪ್ರದೇಶದಿಂದ ಒಬ್ಬ ಸೂಪರ್ ಸ್ಟಾರನ್ನು ಕರೆದು ಪ್ರಚಾರ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ತೆಲುಗು ಭಾಷಿಕರು ಜಾಸ್ತಿ ಇದ್ದಾರೆ. ಹೀಗಾಗಿ ಅವ್ರು ಬಂದರೆ ಕಾಂಗ್ರೆಸ್ರನ್ನ ಕಟ್ಟಾಕ್ಬೋದು ಅನ್ನುವಂಥದ್ದು. ಯಾಕೆಂದರೆ ಕಾಂಗ್ರೆಸ್ನಿಂದ ರಾಮಲಿಂಗಾರೆಡ್ಡಿಯ ಪುತ್ರಿ ಸೌಮ್ಯ ರೆಡ್ಡಿ ಕಣಕ್ಕಿಳಿತಾ ಇದ್ದಾರೆ. ಹೀಗಾಗಿ ಎಚ್ ಎಸ್ ಆರ್ ಲೇಔಟ್ ಇರ್ಬೋದು, ಅದೇ ರೀತಿ ಬೊಮ್ಮನಹಳ್ಳಿ ಇರ್ಬೋದು, ಬಿ ಟಿ ಎಂ ಲೇಔಟ್ ಇರ್ಬೋದು, ಬಸವನಗುಡಿ, ಜೆ ಪಿ ನಗರ ಈ ಭಾಗದಲ್ಲಿರುವಂಥ ತೆಲುಗು ಭಾಷಿಕರನ್ನ ಟಾರ್ಗೆಟ್ ಮಾಡಿ ಈಗ ಬಿ ಜೆ ಪಿ ಆ ಸೂಪರ್ ಸ್ಟಾರ್ ಕಮ್ ರಾಜಕಾರಣಿಯನ್ನ Bengaluru ಇಗೆ ಕರೆಸೋದಕ್ಕೆ ಪ್ಲಾನ್ ಮಾಡ್ತಾ ಇದೆ.
ಟಾಲಿವುಡ್ ಪವರ್ ಸ್ಟಾರ್, ಜನಸೇನಾ ಪಕ್ಷದ ಮುಖ್ಯಸ್ಥ, ಆಂಧ್ರ ಸಿನಿಮಾ ಕ್ಷೇತ್ರದಲ್ಲಿ ಎಷ್ಟು ಹೆಸರು ಮಾಡಿದ್ದಾರೋ ಅಷ್ಟೇ ರಾಜಕೀಯದಲ್ಲೂ Pawan Kalyan ಮಿಂಚಿದ್ದಾರೆ. ತಮ್ಮದೇ ಸಿನಿಮಾ ಡೈಲಾಗ್ ಮಾತುಗಳಿಂದಲೇ ಲಕ್ಷಾಂತರ ಜನರನ್ನ ಸೆಳೀತಾರೆ. ಇದೀಗ ಲೋಕಸಭೆ ಚುನಾವಣೆಗೆ ಬೆಂಗಳೂರಿನ ದಕ್ಷಿಣ ಕ್ಷೇತ್ರವನ್ನೇ ಟಾರ್ಗೆಟ್ ಮಾಡಿ ಪವನ್ ಕಲ್ಯಾಣ್ರನ್ನ ಪ್ರಚಾರಕ್ಕೆ ಕರೆತರೋದಕ್ಕೆ ಬಿಜೆಪಿ ಮೆಗಾ ಪ್ಲಾನ್ ಮಾಡಿದೆ. ಜನಸೇನಾ ಪಕ್ಷದ ನಾಯಕ ಪವನ್ ಕಲ್ಯಾಣ್ ಕರೆತಂದು ಧೂಳೆಬ್ಬಿಸೋಕೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಪ್ರಚಾರ ಮಾಡೋಕೆ ಪ್ಲಾನ್ ಮಾಡಲಾಗಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ತೆಲುಗು ಮತದಾರರ ಸಂಖ್ಯೆ ಹೆಚ್ಚಾಗಿದೆ. ಪವನ್ ಕಲ್ಯಾಣ್ರನ್ನ ಕರೆತಂದ್ರೆ ತೆಲುಗು ಭಾಷಿಗರ ಮತಗಳಿಗೆ ಬುಟ್ಟಿ ಹಾಕಬಹುದು ಅನ್ನೋದು ಲೆಕ್ಕಾಚಾರವಾಗಿದೆ. ಬೆಂಗಳೂರು ದಕ್ಷಿಣದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ತೇಜಸ್ವಿ ಸೂರ್ಯ ಕಣಕ್ಕಿಳಿದ್ರೆ, ಇತ್ತ ಕಾಂಗ್ರೆಸ್ನಿಂದ ಸೌಮ್ಯ ರೆಡ್ಡಿ ಅಖಾಡಕ್ಕೆ ಇಳಿದಿದ್ದಾರೆ. ಸಚಿವ ರಾಮಲಿಂಗಾರೆಡ್ಡಿ ಕುಟುಂಬಕ್ಕೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ತೆಲುಗು ಭಾಷಿಗರ ಮೇಲೆ ಹಿಡಿತಾ ಇದೆ. ಹೀಗಾಗಿ ತೇಜಸ್ವಿ ಸೂರ್ಯಗೆ ಗೆಲುವು ಅನ್ನೋದು ಮುಳ್ಳಿನ ಹಾದಿಯೂ ಆಗಿದೆ. ಹೀಗಾಗಿ ತೆಲುಗು ಸ್ಟಾರ್ ಪವನ್ ಕಲ್ಯಾಣ್ರ ಮೂಲಕ ಪ್ರಚಾರ ಮಾಡಿಸುವ ಮೂಲಕ ತೆಲುಗು ಮತದಾರರನ್ನ ಸೆಳೆಯುವ ಬಿಜೆಪಿ ಪ್ಲಾನ್ ಮಾಡಿದೆ. ಈ ಬಗ್ಗೆ ಉದಯ ಗರುಡಾಚಾರ್ ನಿವಾಸದಲ್ಲಿ ನಡೆದ ಬಿಜೆಪಿ ಸಭೆಯಲ್ಲಿ ಚರ್ಚೆನೂ ಆಗಿದೆಯಂತೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಪವನ್ ಕಲ್ಯಾಣ್ರಿಂದ ಭರ್ಜರಿ ರೋಡ್ ಶೋ, ರ್ಯಾಲಿಗೂ ಪ್ಲಾನ್ ಮಾಡಲಾಗಿದೆ. Bommanahalli, B T M layout, H S R layout, Jayanagar, J P Nagar, Basavanagudi ಸೇರಿದಂತೆ ಕೆಲ ಭಾಗದಲ್ಲಿ ರೋಡ್ ಶೋ ಆಯೋಜಿಸೋದಕ್ಕೆ ತಂತ್ರ ರೂಪಿಸಲಾಗಿದೆ. ಈ ಬಗ್ಗೆ ರಾಜ್ಯ ಬಿಜೆಪಿ ಘಟಕಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿಜೆಪಿ ಘಟಕ ಮನವಿ ಮಾಡಿದೆ. ಒಟ್ಟಾರೆಯಾಗಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಬಿಜೆಪಿ ಹೊಸ ಪ್ಲಾನ್ ರೂಪಿಸಿದೆ. ಅತಿ ಹೆಚ್ಚು ತೆಲುಗು ಭಾಷಿಗರು ಇರುವ ಕ್ಷೇತ್ರದಲ್ಲಿ ಮತದಾರರನ್ನ ಸೆಳೆಯೋಕೆ ಪವನ್ ಕಲ್ಯಾಣ್ ಎಂಟ್ರಿಗೆ ಪ್ಲಾನ್ ಮಾಡಲಾಗಿದೆ. ಆದ್ರೆ ಅದೆಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಕಾದು ನೋಡಬೇಕಿದೆ. Bureau report, T V nine.